ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತ ಅಂತ ಹೇಳ್ತಾ, 9ನೇ ತರಗತಿ ಪ್ರಥಮ ಭಾಷೆ ಕನ್ನಡ ಭಾಗ 2ರ ಪಠ್ಯಪುಸ್ತಕದ 7ನೇ ಗದ್ಯಪಾಠ ನಾ ಕಂಡಂತೆ ಡಾಕ್ಟರ್ BGL ಸ್ವಾಮಿ. ಈ ಒಂದು ಗದ್ಯಪಾಠದ ಅಭ್ಯಾಸ ಪ್ರಶ್ನೋತ್ತರಗಳನ್ನು ನೋಡೋಣ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಚೆಕ್ ಮಾಡಿ. 9ನೇ ತರಗತಿಯ ಎಲ್ಲ ವಿಷಯಗಳಲ್ಲಿ ಪಾಠದ ನೋಟ್ಸ್ಗಳನ್ನು, ಕ್ವಶನ್ ಆನ್ಸರ್ಗಳನ್ನು ನಾವು ಅಪ್ಲೋಡ್ ಮಾಡ್ತಾನೆ ಇದ್ದೀವಿ. ಅವುಗಳನ್ನು ಸಹಿತ ನೋಡಿ ಅಂತ ಹೇಳ್ತಾ, ಕಮೆಂಟ್ ಪಕ್ಕ ಹೈಪ್ ಇದೆ, ಹೈಪನ್ನು ಒತ್ತಿ ಅಂತ ಹೇಳ್ತಾ ಈ ವಿಡಿಯೋವನ್ನು ನಾನು ಶುರು ಮಾಡ್ತೀನಿ. ಅಭ್ಯಾಸ ಮುಖ್ಯ ಪ್ರಶ್ನೆ ಅ, ಕೊಟ್ಟಿರೋ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮೊದಲ ಪ್ರಶ್ನೆ, ಸ್ವಾಮಿ ಅವರಿಗೂ ಲೇಖಕರಿಗೂ ಪರಿಚಯವಾಗಿದ್ದು ಎಲ್ಲಿ? ಉತ್ತರ, ಸ್ವಾಮಿ ಅವರು ಮೈಸೂರು ವಿಶ್ವವಿದ್ಯಾನಿಲಯಕ್ಕೆ ಸಂದರ್ಶಕ ಪ್ರಾಧ್ಯಾಪಕರಾಗಿ ಬಂದ ಸಂದರ್ಭದಲ್ಲಿ ಸ್ವಾಮಿ ಅವರಿಗೂ ಲೇಖಕರಿಗೂ ಪರಿಚಯವಾಯಿತು. ಎರಡನೇ ಪ್ರಶ್ನೆ, ಸ್ವಾಮಿ ಅವರು ನುಡಿಸುತ್ತಿದ್ದ ಸಂಗೀತ ವಾದ್ಯ ಯಾವುದು? ಉತ್ತರ, ಸ್ವಾಮಿ ಅವರು ನುಡಿಸುತ್ತಿದ್ದ ಸಂಗೀತ ವಾದ್ಯ ಪಿಟೀಲು. ಪ್ರಶ್ನೆ 3, ಸ್ವಾಮಿ ಅವರು ವಿಜ್ಞಾನದ ಯಾವ ವಿಭಾಗದಲ್ಲಿ ಪರಿಣಿತರಾಗಿದ್ದರು? ಉತ್ತರ, ಸ್ವಾಮಿ ಅವರು ವಿಜ್ಞಾನದ ಸಸ್ಯಶಾಸ್ತ್ರ ವಿಭಾಗದಲ್ಲಿ ಪರಿಣಿತರಾಗಿದ್ದರು. ಪ್ರಶ್ನೆ 4, ಲೇಖಕರಿಗೂ ಡಾಕ್ಟರ್ BGL ಸ್ವಾಮಿಯವರಿಗೂ ಸಮಾನ ಪ್ರೀತಿ ಇದ್ದ ಚಿತ್ರಕಲಾ ಪ್ರದರ್ಶನ ಶಾಲೆ ಯಾವುದು? ಉತ್ತರ, ಲೇಖಕರಿಗೂ ಡಾಕ್ಟರ್ BGL ಸ್ವಾಮಿಯವರಿಗೂ ಪ್ಯಾರಿಸ್ನ ಲೂರಾ ಚಿತ್ರಕಲಾ ಪ್ರದರ್ಶನ ಶಾಲೆ ಮೇಲೆ ಸಮಾನ ಪ್ರೀತಿ ಇತ್ತು. ಮುಖ್ಯ ಪ್ರಶ್ನೆ ಆ, ಕೊಟ್ಟಿರೋ ಪ್ರಶ್ನೆಗಳಿಗೆ 3-4 ವಾಕ್ಯದಲ್ಲಿ ಉತ್ತರಗಳನ್ನು ಬರೀಬೇಕು. ಮೊದಲ ಪ್ರಶ್ನೆ, ಲೇಖಕರು ಮತ್ತು ಸ್ವಾಮಿ ಅವರು ಯಾವ ವಿಷಯದ ಕುರಿತು ಚರ್ಚೆ ಮಾಡುತ್ತಿದ್ದರು? ಉತ್ತರ, ಸ್ವಾಮಿ ಅವರು ಮೈಸೂರಿಗೆ ಬಂದಾಗ ಉಳಿದುಕೊಳ್ಳುತ್ತಿದ್ದ ಗಂಗೋತ್ರಿಯ ಅತಿಥಿಗೃಹಕ್ಕೆ 7-8 ದಿನಗಳಿಗೊಮ್ಮೆ ಹೋಗಿ ಲೇಖಕರು ಅವರೊಡನೆ ಚರ್ಚೆಯನ್ನು ನಡೆಸುತ್ತಿದ್ದರು. ಲೇಖಕರು ಮತ್ತು ಸ್ವಾಮಿಯವರು ಹಳೆಗನ್ನಡ, ದಕ್ಷಿಣದ ದೇವಾಲಯಗಳು, ಸಮಕಾಲೀನ ಸಾಹಿತ್ಯ, ಫ್ರೆಂಚ್ ವಸ್ತುಸ್ಥಿತಿವಾದ, ಸಂಗೀತ ಹೀಗೆ ಯಾವುದಾದರೂ ಒಂದು ವಿಷಯವನ್ನು ಕುರಿತು ಚರ್ಚೆ ಮಾಡ್ತಾಯಿದ್ರು. ಸ್ವಾಮಿ ಅವರಿಗೆ ಸಸ್ಯಶಾಸ್ತ್ರ ವಿಷಯ ಖಾಸಾ ಕ್ಷೇತ್ರವಾಗಿತ್ತು. ಹಾಗಾಗಿ ಸಸ್ಯಶಾಸ್ತ್ರ, ವೇದ, ಉಪನಿಷತ್ತು, ಸಂಸ್ಕೃತ ಕಾವ್ಯಗಳು ಒಮ್ಮೊಮ್ಮೆ ಚರ್ಚೆಯ ವಿಷಯವಾಗುತ್ತಿದ್ದವು. ಪ್ರಶ್ನೆ 2, ಸ್ವಾಮಿ ಅವರ ಸಂಶೋಧನೆಯ ಆಸಕ್ತಿ ಹೇಗಿತ್ತು? ಉತ್ತರ, ಸಸ್ಯಶಾಸ್ತ್ರ ವಿಷಯದ ಸಂಶೋಧಕರಾದ ಸ್ವಾಮಿ ಅವರಿಗೆ ಸಸ್ಯಗಳ ಬಗೆಗಿನ ಸಂಶೋಧನೆಯ ಆಸಕ್ತಿ ಬಹಳ ಹೆಚ್ಚಾಗಿತ್ತು. ಸಸ್ಯದ ಕಾಂಡ, ನರ ರಚನೆಗಳಲ್ಲಿರುವ ವಿನ್ಯಾಸಗಳನ್ನು ತಕ್ಷಣ ಗ್ರಹಿಸುವ ಕಲ್ಪನಾ ಶಕ್ತಿ ಅವರಿಗಿತ್ತು. ಪಿಟೀಲು ನುಡಿಸುವಾಗಲೂ ಸಹ ಅವರು ಹುಡುಕುತ್ತಿದ್ದುದು ಶಬ್ದಗಳ ರಚನಾ ವೈಖರಿಯನ್ನು, ಅಂಥ ರಚನೆಗಳ ಸಾಧ್ಯತೆಯನ್ನು ಚಿತ್ರಕಲೆಯಲ್ಲೂ ಅರಸುತ್ತಿದ್ದರು. ಸ್ವಾಮಿಯವರು ಚಿಕ್ಕ ಮಕ್ಕಳಿಗೆ ಸಹಜವೆನ್ನಿಸುವ ಕೌತುಕವನ್ನು ಕಣ್ಣುಗಳಲ್ಲಿ ಸೂಸುತ್ತಿದ್ದರು. ಸಸ್ಯ ಮತ್ತು ವನಗಳನ್ನು ಅವರೆಂದೂ ವನ ಸಂಶೋಧಕನಾಗಿ ನೋಡುತ್ತಿರಲಿಲ್ಲ. ಕಲೆಯ ರಸ, ಆನಂದ ಮತ್ತು ಕೌತುಕಗಳು ಅವರ ಸಂಶೋಧನೆಯ ಇನ್ನೊಂದು ಮುಖವಾಗಿರುತ್ತಿತ್ತು. ಇತಿಹಾಸ, ಸಾಹಿತ್ಯ, ಇತರ ಲಲಿತ ಕಲೆಗಳಲ್ಲೂ ಅವರ ಸಂಶೋಧಕ ಬುದ್ಧಿ ಕೆಲಸ ಮಾಡುತ್ತಲೇ ಇತ್ತು ಅಂತ ಬರೆದರೆ ಸಾಕು.
ಪ್ರಶ್ನೆ 3, ಸ್ವಾಮಿ ಅವರ ಸಾವು ಲೇಖಕರನ್ನು ಯಾಕೆ ಕಾಡಿತು? ಉತ್ತರ, ಸ್ವಾಮಿ ಅವರ ಜೊತೆಯಲ್ಲಿ ಕಾಡುಗಳಿಗೆ ಹೋಗಬೇಕು, ಅಲ್ಲಿ ಅವರು ಹಲವು ರೀತಿಯ ಸಸ್ಯಗಳನ್ನು ಕುರಿತು ವಿವರಿಸಬೇಕು ಎಂದು ಲೇಖಕರು ಯೋಜಿಸಿದ್ದರು. ತಂಜಾವೂರಿಗೆ ಹೋಗಿ ಓಲಗ ಕೇಳುವ ಆಲೋಚನೆಯನ್ನು ಮಾಡಿದ್ದರು. ಆದರೆ ಸ್ವಾಮಿಯವರು ಇದ್ದಕ್ಕಿದ್ದಂತೆ ಅಕಾಲ ಮರಣಕ್ಕೆ ತುತ್ತಾದರು. ಈ ಸಾವು ಲೇಖಕರನ್ನ ದುಃಖದಲ್ಲಿ ಮುಳುಗಿಸಿತು. ಲೇಖಕರು ಹಲವು ದಿನಗಳ ಕಾಲ ದುಃಖದಿಂದ ಮಂಕಾಗಿದ್ದುದು ಮಾತ್ರವಲ್ಲ, ಜೀವನದ ಮೂಲಭೂತ ಪ್ರಶ್ನೆ, ಭಾವನೆಗಳು ಅವರನ್ನು ಆವರಿಸಿಕೊಂಡಿತು. ಹೀಗೆ ಸ್ವಾಮಿಯವರ ಸಾವು ಲೇಖಕರನ್ನು ಕಾಡಿತು ಅಂತ ಬರೆದ್ರೆ ಸಾಕು. ಇನ್ನು 8-10 ವಾಕ್ಯದಲ್ಲಿ ಉತ್ತರಗಳನ್ನು ಬರಿಬೇಕು. ಮೊದಲ ಪ್ರಶ್ನೆ, ಸ್ವಾಮಿ ಅವರ ಸಂಗೀತಾಸಕ್ತಿಯನ್ನು ವಿವರಿಸಿರಿ. ಉತ್ತರ, ಸ್ವಾಮಿ ಅವರು ಪ್ರತಿದಿನ ಪಿಟೀಲು ನುಡಿಸುವ ಅಭ್ಯಾಸವನ್ನು ನಿರಂತರವಾಗಿ ಮಾಡುತ್ತಿದ್ದರು. ಅವರ ಗುರುಗಳು ಹೇಳಿಕೊಟ್ಟಿದ್ದನ್ನು ಮಾತ್ರ ನುಡಿಸುತ್ತಿರಲಿಲ್ಲ. ಹೊಸ ಹೊಸದನ್ನು ಸೃಷ್ಟಿಸಲು ಪಿಟೀಲಿನಲ್ಲಿ ಪ್ರಯೋಗ ಮಾಡ್ತಾ ಇದ್ರು. ಸ್ವಾಮಿಯವರು ಪಿಟೀಲು ನುಡಿಸುವಾಗ ಅವರು ಹುಡುಕುತ್ತಿದ್ದುದು ಶಬ್ದಗಳ ರಚನಾ ವೈಖರಿಯನ್ನು. ಸ್ವಾಮಿಯವರಿಗೆ ಯಹೂದಿ ಮೆನುಹಿನ್ ಪಿಟೀಲೆಂದರೆ ಬಹಳ ಆಸೆ. ಅವರು ಮೆನುಹೀನನ ರೆಕಾರ್ಡ್ಗಳನ್ನು ಪದೇ ಪದೇ ಹಾಕಿಸಿಕೊಂಡು ಕೇಳುತ್ತಿದ್ದರು. ಯಹೂದಿ ಮೆನುಹೀನನ ಕೈಯಲ್ಲಿ ಪಿಟೀಲು ತನ್ನೆಲ್ಲ ಧ್ವನಿಗಳಿಂದಲೂ ನುಡಿಯುತ್ತದೆ. ಮೆನುಹೀನನ ಹಾಗೆ ಪಿಟೀಲಿನ ಸರ್ವಸಾಧ್ಯತೆಗಳನ್ನು ಹುಡುಕಿ ಹುಡುಕಿ ಹೊರಹೊಮ್ಮಿಸುವ ವಾದಕರು ಬೇರೆ ಯಾರೂ ಇಲ್ಲ ಎನ್ನುವುದು ಸ್ವಾಮಿಯವರ ಅನಿಸಿಕೆಯಾಗಿತ್ತು. ನಮ್ಮ ನಾಡಿನ ಸಂಗೀತಗಾರರು ನುಡಿಸುತ್ತಿದ್ದ ಕೃತಿಗಳು, ರಾಗಬಂಧಗಳು ಪಿಟೀಲಿನಲ್ಲೂ ವೀಣೆಯಲ್ಲೂ ಕ್ಲಾರಿಯೆಟ್ನಲ್ಲೂ ಹಾಡುಗಾರಿಕೆಯಲ್ಲೂ ಒಂದೇ ವಿಧವಾಗಿರುತ್ತಿತ್ತು. ಇದರಲ್ಲಿ ಏನೂ ವಿಶೇಷವಿರುತ್ತಿರಲಿಲ್ಲ. ತಂಜಾವೂರು ವಾಲಗದವರೊಬ್ಬರಿಗೆ ಮಾತ್ರ ತಮ್ಮ ವಾದ್ಯದ ಸಾಧ್ಯತೆಗಳೇನು ಎನ್ನುವುದು ಗೊತ್ತಿತ್ತು. ಅವರು ಒಂದು ರಾಗ ತೆಗೆದುಕೊಂಡರೆ 3 ಗಂಟೆಗಳ ಕಾಲ ವಾಲಗದಲ್ಲಿ ಏನೇನು ಹೊರಡಿಸಬಹುದೇನೋ ಅದನ್ನೆಲ್ಲ ಹೊರಡಿಸಿ ಬೆಳೆಸಿ ಆ ರಾಗ ನಾವು ಕೇಳಿದ್ದಷ್ಟೇ ಅಲ್ಲ, ಇನ್ನೂ ಎಷ್ಟೋ ಇದೆ ಅನಿಸಿಬಿಡುತ್ತಿತ್ತು. ಇಂದಿನ ಕಾಲದಲ್ಲಿ ಸಂಗೀತವನ್ನು ಹೇಳಿಕೊಡಲು ಬರುವ ಗುರುಗಳು ಕೃತಿಗಳನ್ನು ಕಲಿಸುತ್ತೇನೆ, ಜಾವಳಿಗಳನ್ನು ಕಲಿಸುತ್ತೇನೆ ಎನ್ನುತ್ತಾರೆ ಹೊರತು ಪಿಟೀಲು ಕಲಿಸುವವರು ಯಾರೂ ಇಲ್ಲ. ಅದೇ ಜಡ್ಡುಗಡ್ಡಿದ ಪಾಠಗಳು ನಮ್ಮ ವಿಶ್ವವಿದ್ಯಾಲಯದ ಪಾಠದ ರೀತಿ ಎನ್ನುವುದು ಸ್ವಾಮಿಯವರ ಅಭಿಪ್ರಾಯವಾಗಿತ್ತು. ಈ ಮೇಲಿನ ಎಲ್ಲ ಅಂಶಗಳು ಸ್ವಾಮಿಯವರ ಸಂಗೀತಾಸಕ್ತಿಯನ್ನು ವಿವರಿಸುತ್ತದೆ. ಮುಂದಿನ ಪ್ರಶ್ನೆ, ಸ್ವಾಮಿ ಅವರ ಸಂಶೋಧಕ ಬುದ್ಧಿ ಹೇಗಿತ್ತು? ಉತ್ತರ, ಸ್ವಾಮಿ ಅವರು ತಮ್ಮ ಮೇಧಾಶಕ್ತಿಯಿಂದ ಹಲವು ಕ್ಷೇತ್ರಗಳಲ್ಲಿ ಆಸಕ್ತಿಯನ್ನು ಬೆಳೆಸಿಕೊಂಡಿದ್ದರು. ಕಾಡು ಹರಟೆಯಲ್ಲಿ ಕಾಲ ಕಳೆಯದೆ ಜ್ಞಾನಾರ್ಜನೆ, ಸಂಶೋಧನೆಗಳಲ್ಲಿ ಜೀವನದ ಸಂತೋಷವನ್ನು ಕಾಣುವ ಅಭ್ಯಾಸ ಮಾಡಿಕೊಂಡಿದ್ದರು. ಸಸ್ಯಶಾಸ್ತ್ರ ವಿಷಯದ ಸಂಶೋಧಕರಾದ ಸ್ವಾಮಿ ಅವರಿಗೆ ಸಸ್ಯಗಳ ಬಗೆಗಿನ ಸಂಶೋಧನೆಯ ಆಸಕ್ತಿ ಬಹಳ ಹೆಚ್ಚಾಗಿತ್ತು. ವಿಶ್ವವಿದ್ಯಾನಿಲಯದ ಸಸ್ಯಶಾಸ್ತ್ರ ವಿಭಾಗದಲ್ಲಿದ್ದ ವಿದ್ಯುತ್ ಸೂಕ್ಷ್ಮದರ್ಶಕ ಯಂತ್ರದಲ್ಲಿ ನೋಡಿದಾಗ ಉತ್ತರವು ಅವರ ಕಣ್ಣಿಗೆ ಮೊದಲ ಬಾರಿಗೆ ಕಾಣಿಸುತ್ತಿತ್ತು. ಇತರರು 100 ಬಾರಿ ಇಣುಕಿ ತುಣುಕಿದರೂ ಉತ್ತರವು ತಪ್ಪಿಸಿಕೊಳ್ಳುತ್ತಿತ್ತು. ಏಕೆಂದರೆ ಸ್ವಾಮಿ ಅವರಿಗೆ ತಾವು ಏನನ್ನು ಹುಡುಕಬೇಕೆಂಬ ಅರೆಕಲ್ಪನೆ ಮೊದಲೇ ಇರುತ್ತಿತ್ತು.
ಅಲ್ಲದೆ ಪ್ರಕೃತಿಯಲ್ಲಿ ಸಸ್ಯದ ಕಾಂಡ ನರ ರಚನೆಗಳಲ್ಲಿರುವ ವಿನ್ಯಾಸಗಳನ್ನು ತಕ್ಷಣ ಗ್ರಹಿಸುವ ಕಲ್ಪನಾ ಶಕ್ತಿ ಅವರಿಗಿತ್ತು. ಅದನ್ನು ಅವರು ಚೆನ್ನಾಗಿ ಬಳಸಿಕೊಂಡಿದ್ದರು. ಪಿಟೀಲು ನುಡಿಸುವಾಗಲೂ ಸಹ ಅವರು ಹುಡುಕುತ್ತಿದ್ದುದು ಶಬ್ದಗಳ ರಚನಾ ವೈಖರಿಯನ್ನು, ಅಂಥ ರಚನೆಗಳ ಸಾಧ್ಯತೆಯನ್ನು ಚಿತ್ರಕಲೆಯಲ್ಲೂ ಅರಸುತ್ತಿದ್ದರು. ಸ್ವಾಮಿಯವರು ಚಿಕ್ಕ ಮಕ್ಕಳಿಗೆ ಸಹಜವೆನ್ನಿಸುವ ಕೌತುಕವನ್ನು ಕಣ್ಣುಗಳಲ್ಲಿ ಸೂಸುತ್ತಿದ್ದರು. ಸಸ್ಯ ಮತ್ತು ವನಗಳನ್ನು ಅವರೆಂದೂ ವನ ಸಂಶೋಧಕನಾಗಿ ನೋಡುತ್ತಿರಲಿಲ್ಲ. ಕಲೆಯ ರಸ, ಆನಂದ ಮತ್ತು ಕೌತುಕಗಳು ಅವರ ಸಂಶೋಧನೆಯ ಇನ್ನೊಂದು ಮುಖವಾಗಿರುತ್ತಿತ್ತು. ಆದ್ದರಿಂದಲೇ ಅವರು ಸಂಶೋಧನೆಗೆ ಎಂದೂ ವಿರಾಮ ಹೇಳಲಿಲ್ಲ. ಇದೊಂದೇ ಅವರ ಸಂಶೋಧನೆಯ ಕ್ಷೇತ್ರವಾಗಿರಲಿಲ್ಲ. ಇತಿಹಾಸ, ಸಾಹಿತ್ಯ, ಇತರ ಕಲೆಗಳಲ್ಲೂ ಅವರ ಸಂಶೋಧಕ ಬುದ್ಧಿ ಕೆಲಸ ಮಾಡುತ್ತಲೇ ಇತ್ತು. ಇನ್ನು ಸಂದರ್ಭ ಸಹಿತ ಸ್ವಾರಸ್ಯವನ್ನು ಬರಿಬೇಕು. ಮೊದಲ ವಾಕ್ಯ, ಒಳಗೆ ಬಂದಿದ್ದರೆ ವೀಣೆ ನೀವು ನುಡಿಸುತ್ತಿರಲಿಲ್ಲ. ಎಸ್, ಆಯ್ಕೆ ಬರಿಬೇಕು. ಈ ವಾಕ್ಯವನ್ನು ಎಸ್.ಎಲ್. ಭೈರಪ್ಪ ಅವರು ರಚಿಸಿರುವ ನಾನು ಕಂಡಂತೆ ಡಾಕ್ಟರ್ BGL ಸ್ವಾಮಿ ಎನ್ನುವ ಗದ್ಯಪಾಠದಿಂದ ಆರಿಸಲಾಗಿದೆ. ಸಂದರ್ಭ, ಲೇಖಕರು ಸ್ವಾಮಿಯವರನ್ನು ನೋಡಲು ಅವರು ತಂಗಿದ್ದ ಮೈಸೂರಿನ ಗಂಗೋತ್ರಿ ಅತಿಥಿಗೃಹಕ್ಕೆ ಹೋದಾಗ ಸ್ವಾಮಿ ಅವರು ಏಕಾಗ್ರತೆಯಿಂದ ಪಿಟೀಲು ನುಡಿಸುವುದರಲ್ಲಿ ಹೊಸ ಹೊಸದನ್ನು ಸೃಷ್ಟಿಸಲು ಪ್ರಯೋಗ ಮಾಡುತ್ತಿದ್ದನ್ನು ಗಮನಿಸಿ ಅರ್ಧ ಗಂಟೆಗೂ ಮಿಕ್ಕಿ ಬಾಗಿಲ ಬಳಿ ನಿಂತು ಕಾಯುತ್ತಿದ್ದು, ನಂತರ ಒಳಗೆ ಹೋದ ಸಂದರ್ಭದಲ್ಲಿ ಲೇಖಕರು ಈ ಮಾತನ್ನು ಹೇಳ್ತಾರೆ. ಸ್ವಾರಸ್ಯ, ಏಕಾಗ್ರತೆಯಿಂದ ಅಭ್ಯಾಸ ಮಾಡುವ ಯಾರಿಗೂ ಅಡ್ಡಿಯನ್ನುಂಟು ಮಾಡಬಾರದು, ಅವರ ಖಾಸಗಿತನಕ್ಕೆ ಭಂಗ ತರಬಾರದು ಎನ್ನುವುದು ಈ ಮಾತಿನಲ್ಲಿ ಬಹು ಸ್ವಾರಸ್ಯಪೂರ್ಣವಾಗಿ ಅಭಿವ್ಯಕ್ತವಾಗಿದೆ. ಮುಂದಿನ ವಾಕ್ಯ, ಎಂತಹ ಅದ್ಭುತ ರಚನಾ ವೈಖರಿ ಕಾಣುತ್ತೆ ಗೊತ್ತೇ? ಆಯ್ಕೆ. ಈ ವಾಕ್ಯವನ್ನು ಎಸ್.ಎಲ್. ಭೈರಪ್ಪ ಅವರು ರಚಿಸಿರುವ ನಾನು ಕಂಡಂತೆ ಡಾಕ್ಟರ್ BGL ಸ್ವಾಮಿ ಎನ್ನುವ ಗದ್ಯಪಾಠದಿಂದ ಆರಿಸಲಾಗಿದೆ. ಸಂದರ್ಭ, ಡಾಕ್ಟರ್ BGL ಸ್ವಾಮಿ ಅವರು ಪ್ರಕೃತಿಯಲ್ಲಿ ಸಸ್ಯದ ಕಾಂಡ ಮತ್ತು ನರ ರಚನೆಗಳಲ್ಲಿರುವ ವಿನ್ಯಾಸಗಳನ್ನು ತಕ್ಷಣ ಗ್ರಹಿಸುವ ಕಲ್ಪನಾ ಶಕ್ತಿಯನ್ನು ಬೆಳೆಸಿಕೊಂಡಿದ್ದರು ಎಂದು ಹೇಳೋ ಸಂದರ್ಭದಲ್ಲಿ ಡಾಕ್ಟರ್ BGL ಸ್ವಾಮಿ ಅವರ ಈ ಮಾತನ್ನು ನೆನಪು ಮಾಡಿಕೊಳ್ಳುತ್ತಾರೆ. ಸ್ವಾರಸ್ಯ, ಸಸ್ಯದ ಒಂದು ಸಣ್ಣ ಕಾಂಡವನ್ನು ಕತ್ತರಿಸಿ ವಿದ್ಯುತ್ ಸೂಕ್ಷ್ಮದರ್ಶಕ ಯಂತ್ರದಲ್ಲಿ ನೋಡಿದಾಗ ಅದರ ರಚನಾ ವೈಖರಿ ಹಾಗೂ ಬಣ್ಣಗಳ ಅದ್ಭುತ ಲೋಕವನ್ನು ಕಾಣಬಹುದು ಎನ್ನುವುದು ಈ ಮಾತಿನ ಮೂಲಕ ಡಾಕ್ಟರ್ BGL ಸ್ವಾಮಿ ಅವರು ಸ್ವಾರಸ್ಯಕರವಾಗಿ ಹೇಳಿದ್ದಾರೆ. ಮೂರನೇದು, ಒಂದು ಭಾಷಣಕ್ಕೆ ಬರುವಂತೆ ಒಪ್ಪಿಸಿ. ಆಯ್ಕೆ. ಈ ವಾಕ್ಯವನ್ನು ಎಸ್.ಎಲ್. ಭೈರಪ್ಪ ಅವರು ರಚಿಸಿರುವ ನಾನು ಕಂಡಂತೆ ಡಾಕ್ಟರ್ BGL ಸ್ವಾಮಿ ಎನ್ನೋ ಗದ್ಯಪಾಠದಿಂದ ಆರಿಸಲಾಗಿದೆ. ಸಂದರ್ಭ, ಲೇಖಕರು ಸೇವೆ ಸಲ್ಲಿಸುತ್ತಿದ್ದ ಕಾಲೇಜಿನವರು ನಿಮ್ಮ ಸ್ನೇಹಿತರಾದ ಡಾಕ್ಟರ್ BGL ಸ್ವಾಮಿಯವರನ್ನು ನಮ್ಮ ಕಾಲೇಜಿಗೆ ಒಮ್ಮೆ ಕರೆಯಿಸಿ ಎಂದು ಲೇಖಕರನ್ನು ಒತ್ತಾಯಪಡಿಸಿದ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಕಾಲೇಜಿನವರು ಲೇಖಕರಿಗೆ ಈ ಮಾತನ್ನು ಹೇಳ್ತಾರೆ. ಸ್ವಾರಸ್ಯ, ಲೇಖಕರಿಗೂ ಮತ್ತು ಡಾಕ್ಟರ್ BGL ಸ್ವಾಮಿ ಅವರಿಗೂ ಇದ್ದ ನಿಕಟ ಬಾಂಧವ್ಯ ಹಾಗೂ ಗೆಳೆತನವನ್ನು ಗಮನಿಸಿದ ಕಾಲೇಜಿನವರು ಲೇಖಕರಿಗೆ ಡಾಕ್ಟರ್ BGL ಸ್ವಾಮಿ ಅವರನ್ನು ಒಪ್ಪಿಸಲು ಒತ್ತಾಯ ಮಾಡಿದ್ದು ಈ ಮಾತಿನಲ್ಲಿ ಸ್ವಾರಸ್ಯಕರವಾಗಿ ಮೂಡಿ ಬಂದಿದೆ. ಬಿಟ್ಟಸ್ತ್ರ ತುಂಬಬೇಕಿತ್ತು. ಮೊದಲ ವಾಕ್ಯ, ರೇಖೆ ವರ್ಣಗಳಲ್ಲಿ ಎಂತೆಂಥ ಡ್ಯಾಶ್ ಸಾಧಿಸಬಹುದು, ರಚನಾ ಬಂಧಗಳನ್ನು ಹೊರಗಿನ ಬೆಳಕು ಬಂದಂತೆ ಡ್ಯಾಶ್ ಗಾಜಿಗೆ ಕಪ್ಪು ಕಾಗದ ಅಂಟಿಸಿದ್ದರೂ ಗಾಳಿ ಬಾಗಿಲಿನ ಅಂತ ಬರೆದ್ರೆ ಸಾಕು.
ಇಷ್ಟಿತ್ತು ಈ ಪಾಠದ ಪ್ರಶ್ನೋತ್ತರ ಅಂತ ಹೇಳ್ತಾ ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye.